ವಿಜಯಪುರ ಬಡಾವಣೆಯ ಕೆಲ ಮನೆಗಳ ಮೇಲೆ ಕಲ್ಲು ತೂರಾಟವನ್ನು ಮಾಡಿದ್ದಾರೆ. ಮನೆಯ ಕಿಟಕಿಯ ಗಾಜುಗಳು ಪುಡಿಪುಡಿಯಾಗಿದೆ. ಮನೆಯೊಳಗೂ ಕೂಡ ಕಲ್ಲು ಬಿದ್ದಿದೆ. ಕಲ್ಲು ತೂರಿ ಘೋಷಣೆಯನ್ನು ಕೂಗಿದ್ದಾರೆ ಕೆಲ ಮುಸ್ಲಿಂ ಯುವಕರು. ಅನಂತರ ಅಲ್ಲಿಂದ ಪರಾರಿಯಾಗಿದ್ದಾರೆ. ಮನೆ ಮಾಲೀಕರು ಈಗ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಿನ್ನೆ ಉಪವಾಸ ಮುಗಿಸಿ ವಾಪಸ್ ಆಗ್ತಾ ಹಿಂದೂಗಳ ಮನೆಗಳನ್ನು ಗುರಿಯಾಗಿಸಿ ದಾಳಿಯನ್ನು ಮಾಡಿದ್ದಾರೆ. ಮಹೇಶ್ ಅನ್ನೋರ ಮನೆ ಮೇಲೆ ತಡರಾತ್ರಿ ಕಲ್ಲು ತೂರಾಟವನ್ನ ಮಾಡಿದ್ರು, ಮುಸ್ಲಿಮರು ಅಟ್ಯಾಕ್ ಮಾಡಿದ್ರು. ಚಿಕ್ಕಮಗಳೂರು ನಗರದ ವಿಜಯಪುರ ಬಡಾವಣೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಪುಡಿ ಪುಡಿಯಾಗಿರುವಂತಹ ಕಿಟಕಿ ಗಾಜುಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಕಳೆದ ರಾತ್ರಿ ನಡೆದಿರುವಂತಹ ಘಟನೆ ಇದು. ಉಪವಾಸ ಮುಗಿಸಿ ವಾಪಸ್ ಆಗ್ತಾ ಬಂದ್ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಕೆಲ ಮನೆಗಳನ್ನ ಗುರಿಯಾಗಿಸಿ ದಾಳಿಯನ್ನ ಮಾಡಿದ್ದಾರೆ. ಈ ಬಗ್ಗೆ ಪೊಲೀಸರಿಗೆ ದೂರನ್ನು ಕೂಡ ಕೊಡಲಾಗಿದೆ.
ನಿನ್ನೆ ರಾತ್ರಿ ಉಮೇಶ್ ನಮ್ಮ ಮಾವನ ಮಗ ನಮ್ಮ ಮನೇಲಿ ಬಾಡಿಗೆ ಇದ್ದಾನೆ. ರಾತ್ರಿ ಹನ್ನೆರಡು ಗಂಟೆಗೆ ನಮ್ಗೆ ಫೋನ್ ಮಾಡ್ದ, ಯಾರೋ ಬಂದು ಮನೆಗೆ ಕಲ್ಲು ಹೊಡೆದ್ರು ಅಂತ. ನಾನಿಲ್ಲಿ ಬಂದು ನೋಡಿದಾಗ ಆ ಗ್ಲಾಸ್ ಕಲ್ಲು ಹೊಡೆದಿದ್ದಾರೆ.